ಅದಕ್ಕೆ ಮಡಿವಾಳಪ್ಪ ಅಂದ, ತಾ ಪಡೆದಿದ್ದು ತನ್ನ ಸಂಗಾಟ, ಶಿವನಿಗೆ ಯಾಕೆ ಬೈತಿ ನಿನ್ನ ಸಂಕಟಕ್ಕೆ? ನೀ ಬಂದಿದಿ ಗಂಟ ಹೊರಲಾಕ, ಸವಿಸುಖ ಮಾಡಿಕೊಂಡು ಉಳ್ಳಾಕ. ದೇವ್ರು ಕೊಟ್ಟಾನಂದ್ರ ಅವ್ರು ಹಿಂದಿನ ಮಾಡಿದ ಪುಣ್ಯದಿಂದ ಕೊಟ್ಟಾನಂತ. ಮಡಿವಾಳಪ್ಪ ಅಂದ, ಮಂದಿಗೆ ಯಾಕೆ ಬೈತಿ, ದೇವ್ರಿಗೆ ಬೈತಾಳ ಒಬ್ಬ ಹೆಣ್ಮಗಳು. ನಾನು ಮಣ್ಣು ಬಾಯಾಗ ಮಣ್ಣು ದೇವರ ನಾನು ಹಿಂಗೆ ಇಟ್ಟ ನೋಡು, ಬಾಯಾಗ ಮಣ್ಣು ದೇವರ ನನಗೆ ಹಿಂಗೆ ಇಟ್ಟಾನಕ್ಕೆ ಅವ್ರಿಗೆ ಹಂಗೆ ಇಟ್ಟಾನ, ನಮಗೆ ಯಾಕೆ ಹಿಂಗೆ ಇಟ್ಟಾನ ಅಂತ ಅರ್ಥ ಮಾಡಿಕೊಂಡು ತಿಳಿದ್ವಿ ಅಂದ್ರೆ ಮಡಿವಾಳಪ್ಪ ಹೇಳಿದ, ನಾವು ಮಾಡಿದ್ದು ನಮಗದ. ಪುಣ್ಯ ಮಾಡಿದ್ರೆ ಪುಣ್ಯದ ಫಲ ಅದ, ಪಾಪ ಮಾಡಿದ್ರೆ ಪಾಪದ ಫಲ ಅದ. ಯಾವುದೇನು ಕಟ್ಕೋತೀವಿ ಅದು ನಮ್ಮ ಪದರಾಗೆ ಇರ್ತದ. ಪುಣ್ಯ ಮಾಡಲಿ ಪಾಪ ಮಾಡಲಿ, ಪಾಪ ಪುಣ್ಯ ಯಾರಿಗೆ ಬಿಟ್ಟಿದ್ದಲ್ಲದು, ಎಲ್ಲರಿಗೂ ಭೋಗಿಸ್ಲೇಬೇಕದು. ಮೂರು ಪಾಪಗಳದಾವ ಮನುಷ್ಯನಿಗೆ. ಯಾವ್ರಿ ಮೂರು ಪಾಪ ಅಂದ್ರೆ ಪ್ರಾರಬ್ಧ, ಸಂಚಿತ, ಆಗಾಮಿ. ರೋಗ ಬರ್ಲಕ್ಕೆ ಚಾಲೂ ಅದುವೆ, ಒಂದು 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 ನೋಟಿಸ್ ಬರ್ತದೆ. ಒಂದು ಕಣ್ಣಿನ ನೋಟಿಸ್ ಬರ್ತದ, ಒಂದು ಕಿವಿ ನೋಟಿಸ್ ಬರ್ತದ, ಒಂದು ಹಲ್ಲಿನ ನೋಟಿಸ್ ಬರ್ತದ, ಒಂದು ಮೊಳಕಾಲ ಮೊಳಕೈ ನೋಟಿಸ್ ಬರ್ತದ. ನೋಟಿಸ್ ಅಂದ್ರೆ ಗೊತ್ತಾಯ್ತಿಲ್ಲ ನಿಮ್ಗೆ? ಗೊತ್ತಾಯ್ತಿಲ್ಲ ಯಪ್ಪ ಸಾಬ? ಕಲ್ಲು ಹಲ್ಲು ಹೋತಾವ. ಮೊದಲು ಎಷ್ಟು ಚಲೋ ಇರ್ತಾವ ನೋಡ್ರಿಲ್ಲ, ಹಲ್ಲು ಹೋಗೋ ನೋಟಿಸ್ ಬತ್ತು, ಹಲ್ಲು ಹೋದವು. ಕಿವಿ ಕಿವುಡ, ಕಣ್ಣ ಕಣ್ ಕಾಣಲಾರ್ದಂಗೆ, ಮೊಳಕಾಲು ಬೇನಿ ನಡಿಲಾರ್ದಂಗೆ, ಕೈ ಏಳಲಾರ್ದಂಗೆ, ತಲೆ ಓಡ್ಲಾರ್ದಂಗೆ ಎಲ್ಲ ನೋಟಿಸ್ ಬಂದು ಎಲ್ಲ ಕಡಿ ನೋಟಿಸ್ ಒಂದು ಬರ್ತದೆ. ಯಾವುದು ಹೋಗೋದು ನೋಟಿಸ್ ಬರ್ತದಿಲ್ಲ ನಮ್ಗೆ, ಕಡೆಗೊಂದು ವಾರ್ನಿಂಗ್ ಬರ್ತದೆ ಅಂತಿರ್ತಾರ. ಯಪ್ಪ ನಮ್ಗೆ ಯಾವಾಗ ಬರ್ತದೋ ಟಪಾಲ್ ಯಾವಾಗ ಬರ್ತದ, ಮುದುಕಿ ಕೂತಿರ್ತದೆ ಬಾಗಲ್ದಾಗ, ಮನೆ ಬಾಗಲ್ದಾಗ ಕೂತಿರ್ತದೆ. ಯಪ್ಪ ನಮ್ಗೆ ಯಾವಾಗ ಬರ್ತದೋ, ನಾ ಏನು ಬರ್ತದ ನಾ ಕೇಳ್ತೀನಿ, ಸಾವು ಯಾವಾಗ ಬರ್ತದೋ ಕೇಳ್ತಾಳೆ. ಅಂದ್ರೆ ನೋಟಿಸ್ ಕಾಯ್ಕೋತ ಕುಂತಿರ್ತಾಳೆ, ಪರಮಾತ್ಮ ನೋಟಿಸ್ ಕಳಿಸ್ತಾನೆ ನಿಮ್ಗೆ. ಅದಕ್ಕೆ ಈ ಬದುಕು ಭಾಳ ಮಹತ್ವದ್ದದ. ಈ ಬದುಕ 84 ಲಕ್ಷ ಜೀವರಾಶಿ ಒಳಗೆ ಶ್ರೇಷ್ಠವಾದ ಮನುಷ್ಯನ ಈ ಜನ್ಮವನ್ನು ವ್ಯರ್ಥಗಳಿಬಾರ್ದು, ಇದಕ್ಕೆ ಟೈಮ್ ವ್ಯರ್ಥಗಳಿಬಾರ್ದು. ಅದಕ್ಕೆ ಮುತ್ತೆ ಮಡಿವಾಳಪ್ಪ ಇಲ್ಲೇ ಅಂದ, ಹಂಗೆ ಹಿಂಗೆ ಹೊತ್ತುಗಳದು ಹಿಂಗೆ ನೀ ಸತ್ತು ಹೋದಿ, ಹಂಗೆ ಹಿಂಗೆ ಹೊತ್ತುಗಳದು ಹಿಂಗೆ ಸತ್ತು ಹೋದಿ. ಅವ್ರದಿಟ್ಟು ಮಾತಾಡ್ದೆ, ಇವ್ರದಿಟ್ಟು ಮಾತಾಡ್ದೆ, ಅಲ್ಲಿಟ್ಟು ಕೂತಿ ಇಲ್ಲಿಟ್ಟು ಕೂತಿ, ಅವ್ರದಿಟ್ಟು ಸುದ್ದಿ ಮಾತಾಡ್ದೆ, ನಮ್ಮ ಸಂಬಂಧ ಇಲ್ಲದ ಸುದ್ದಿನೇ ಮಾತಾಡೋದು. ಯಾರ್ದೋ ಊರಾಗ ಜಗಳ ಆಗಿದ್ದು ಇಲ್ಲಿ ಮಾತಾಡೋದು ನಾವು ಕೂತು ಸುಮ್ಮನೆ ವೆಸ್ಟ್ ಅಲ್ಲ ನಮ್ಮದು ಬದುಕು. ಸಮಯ ಹೋಗ್ತದ. ಒಂದು ಕಾಟ ಹೆಂಗೆ ಗಡಿಯಾರದ ಕಾಟ ಸೆಕೆಂಡ ನಿಮಿಷ ತಾಸು ಹೆಂಗೆ ಬರ್ತದ, ಹಂಗೆ ನಮ್ಮ ಆಯುಷ್ಯನೂ ಕೂಡ ಸಾವಕಾಶ ತಿರ್ಕೋತ ಕಡಿಮೆ ಆಗ್ತದೆ. ಕಾಯಕ ಯೋಗಿಯಾಗಿ ದಾಸೋಹಮೂರ್ತಿಯಾಗಿ ಬೇಡಿದವರಿಗೆ ಬೇಡಿದ್ದನ್ನು ಕೊಟ್ಟಿರ್ತಕ್ಕಂಥ ಅರಳಗುಂಡಿಗಿ ಕಲಬುರಗಿಯ ಶರಣಬಸವೇಶ್ವರನನ್ನು ಧ್ಯಾನಿಸಿಕೊಂಡು ಶರಣರ ಪುರಾಣದ ಅಂಗವಾಗಿ ನಡೀತಕ್ಕಂಥ ಈ ಧಾರ್ಮಿಕ ಸಮಾರಂಭದಲ್ಲಿ ನಿಮ್ಮೆಲ್ಲರಿಗೆ ಸುಂದರವಾಗಿ ಪುರಾಣವನ್ನು ಹೇಳ್ಕೊಂಡು ಬಂದಿರತಕ್ಕಂಥ ಪಂಡಿತ ಶಿವಕುಮಾರ್ ಶಾಸ್ತ್ರಿಗಳನ್ನೊಳಗೊಂಡು ಹಾಗೂ ಅಂಬರೀಷ ಸುಬೇದಾರರಲ್ಲಿ, ಗ್ರಾಮದ ಎಲ್ಲ ಹಿರಿಯರಲ್ಲಿ, ತಾಯಂದಿರಲ್ಲಿ ಮತ್ತು ಗಂಡಿನ ಮದಿಮಕ್ಕಳು ಹೆಣ್ಣಿನ ಮದಿಮಕ್ಕಳ ಕಡೆಗಿದ್ದವರು ಎಲ್ಲ ಹಿರಿಯರಲ್ಲಿ ನಿಮ್ಮೆಲ್ಲರಲ್ಲಿ ಇರ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಇವತ್ತು ಮದುವೆ ಸಮಾರಂಭ. ಒಂದು ಮುದುಕ ಕೂತಿತ್ತ ಮನ್ಯಾಗ. ಎಲ್ಲಿ ಕೂತಿತ್ತು ಅಂದ್ರೆ ಒಂದು ದೊಡ್ಡ ಮದುವೆಯಾಗ ಕೂತಿತ್ತ ಮುದುಕ. ಯಾರೂ ಮಾತಾಡಬೇಡ್ರಿ. ಮದುವೆಯೊಳಗೆ ಕೂತಿತ್ತ. ಕುಂತು ಮುದುಕ ಸುಮ್ಮನೆ ಆಲೋಚನೆ ಮಾಡ್ತಿತ್ತಂತ. ಒಬ್ಬ ಮನುಷ್ಯ ಬಂದ, ಮತ್ತೆ ಸಂಭ್ರಮದಿಂದ ಲಗ್ನ ನಡೆದದ, ನೀ ಯಾಕೆ ಹಿಂಗೆ ಕೂತಿದಿ, ಏನು ಮಾಡ್ಲಪ್ಪ ಅಂದಂತ. ಏನು ಮಾಡ್ಲಪ್ಪ ಅಂದ್ರೆ ಏನು ಮಾಡಕತ್ತಿದಿ ಅಂತ ಕೇಳಿದ್ನಂತ. ಸುಮ್ ಕೂತೀನಿ. ಹಿಂಗ್ಯಾಕೆ ಸುಮ್ ಕೂತಿದಿ ಅಂತ ಕೇಳೋಣ, ನನ್ನ ಮದುವೆ ನೆನಪು ಮಾಡ್ಕೋತ ಕೂತೀನಿ ಅನ್ನಂತ. ನಂದು ಹಿಂದೆ ಲಗ್ನ ಆಗ್ಯದಲ್ಲ, ಅದು ನೆನಪು ಮಾಡ್ಕೋತ ಕೂತೀನಿ ಅನ್ನಂತ. ನನ್ನ ಮದುವೆ ಅನ್ನೋದು ಪ್ರಥಮ ಬದುಕಿನ ಒಂದು ಬಂಡಿ. ಅದು ಎರಡು ಗಾಲಿಗಳನ್ನು ಹಾಕೊಂಡಾಗ ನಡೀತದಲ್ಲ ಗಾಡಿ, ಹಂಗೆ ಸಂಸಾರ ಚಾಲು ಆಯ್ತು. ಅವಾಗ ಮನುಷ್ಯ ಒಂಟಿರ್ತಾನೆ ಲಗ್ನ ಆಗೋದಕ್ಕಿಂತ ಮೊದಲು. ಅವ ಅಂತಿರ್ತಾನೆ ಮನ್ಯಾಗ ಅವ್ರ ಮುಂದೆ ನಡೀತಾವ ಮಾತು, ಅಪ್ಪನ ಮುಂದೆ ನಡೆಯಂಗಿಲ್ಲ. ಏನಂತಾನ ಮಗ ಅಂದ್ರೆ, ಯವ್ವ ನನ್ನ ಊರಾಗ ಮಂದಿ ದೊಡ್ಡವಾಗ್ಯಾನ ಅಂತಾರಂತ. ಅಂದ್ರೇನು? ಅವ್ರ ಗೊತ್ತಾಗ್ಲಿಲ್ಲತ್ತ. ಮತ್ತೊಂದು 4 ದಿನ ಬಿಡೋಣ, ನಮ್ಮವ್ವ ಯವ್ವ ಊರಾಗ ಭಾಳ ದೊಡ್ಡವಾಗಿದೆಯಪ್ಪ ಲಕ್ಕತ್ಯಾರ ಅಂದ್ರೇನು, ಲಗ್ನ ಮಾಡಂದಂಗ ಇಂಡೈರೆಕ್ಟ್ರ್. ಅಪ್ಪನ ಮುಂದೆ ಹೆಂಗೆ ಹೇಳ್ತಾನ, ಅವ್ರವ್ವ ಮುಂದೆ ಎಲ್ಲ ನಡೆಯವು. ಅವ್ರವ್ವ ಹೋಗಿ ಅವ್ರ ಮಾಲಕರ ಮುಂದೆ ಏನು ಪಾರ ದೊಡ್ಡದಾಗ್ಯದ, ಎಲ್ಲ ಕಡೆ ತಿರ್ಗಾಡಕತ್ತದ, ಲಗ್ನ ಮಾಡಂತ. ಏನವನು ಗಾಡಿ ಕುಂಬಿ ಹಾರಕತ್ತೇನೇನು, ಸುಂಬಿಡು ಇನ್ನೊಂದು ತೊಡೆ ದಿನ ಹೋಲೇನು. ಅವಾಗ ಅಲ್ಲಿಂದ ಅದೊಂದು ಸ್ಟೆಪ್ ಮುಗೀತು ಅಂದ್ರೆ ಶಟ್ಕೊಳಕ್ಕೆ ಚಾಲು ಆತಾವ ಮನ್ಯಾಗ. ಹುಡುಗ ಶಟ್ಕೊಳಕತ್ತೇನಂದ್ರೆ ಲಗ್ನಕ್ಕೆ ಬಂದಾನ ಅಂತ ತಿಳ್ಕೊಬೇಕು. ಹುಡುಗ ಶಟ್ಕೊಳಕತ್ತೇನ ಅಂದ್ರೆ ಲಗ್ನಕ್ಕೆ ಬಂದಾನ ಇವ, ಇವನಿಗೆ ಹಾಕ್ಬೇಕು ಮುಗ್ದಾಣೆ ಅಂತ ಗೊತ್ತಿರ್ಬೇಕು. ಇಟ್ಟೇ ಎರಡೇ ಕೂನ, ಇವು ಎರಡು ಗೊತ್ತಾಯ್ತು ಅಂದ್ರೆ ಅವಂದು ಮದುವೆಗೆ ಬಂದದ ಹುಡುಗಿದು ಅಂದಂಗೆ. ಮದುವೆ ಅಂದ್ರೆ ಬಹಳ ಅದ್ಭುತವಾದಂಥ ಒಂದು ಸಂಬಂಧ. ಮದುವೆ ಅಂದ್ರೆ ಬರೇ ಗಂಡ ಹೆಂಡತಿ ಸಂಬಂಧ ಅಲ್ಲ. ಸತಿಪತಿ ಒಂದಾದ ಭಕ್ತಿ ಹಿತವಾಗಿ ಪೂದು ಶಿವಂಗೆ ಅಂತ ಹೇಳ್ಯಾರ ಅವ್ರು ಶರಣರು. ಸತಿಪತಿ ಒಂದಾಗಿ ಇರ್ತಕ್ಕಂಥ ಜೋಡಿ ಬದುಕು ಪರಮಾತ್ಮನ್ ನೋಡ್ತಾನಂತವ. ಹೆಂಗ ದೇವರ ದಾಸಿಮಯ್ಯನವರು ಗಂಡ ಹೆಂಡತಿ ಹೆಂಗಿದ್ರು? ಗಂಡ ಹೆಂಡತಿ ಹೆಂಗಿದ್ರು ಅಂದ್ರೆ ಪರಮಾತ್ಮ ಸುದ್ದಕ್ಕೇನೆ ನೋಡಿ ಕಲಿಯಂಗಿದ್ನಂತ. ಅಷ್ಟು ಅದ್ಭುತ ಸಂಬಂಧಗಳಿದ್ದು. ಯಾರ ಗಂಡನ ಮಾತನ್ನ ಪಾಲಿಸ್ತಾಳೆ, ಯಾರ ಹೆಂಡತಿಯ ಮಾತನ್ನ ಆಲಿಸ್ತಾನೆ, ಅವ್ರ ಸಂಸಾರ ಭಾಳ ಚಂದ ನಡೀತಾವ. ಎತ್ತೆರಿಗೆಳಿತು ಕ್ವಾಣ ಕೆರೆಗೆಳಿತು ಅಂದ್ರೆ ಅದು ಸಂಸಾರ ಆಗಂಗಿಲ್ಲ. ಅದು ಹೆಂಗಾಗ್ತದ? ಮೂರಾ ಬಟ್ಟಿ ಆಗ್ತದೆ ಸಂಸಾರ ಅದು. ಇವ್ರ ಪರಿಣಾಮ ಮಕ್ಕಳ ಮೇಲೆ ಬೀಳ್ತದ, ಮಕ್ಕಳನ್ನು ಚಂದ ನಡೆಯಂಗಿಲ್ಲ. ಅದಕ್ಕಂತಾರ ಮನೆ ನಡತಿ ಹೆಂಗಿರ್ತದ ಹಂಗ ಸಂಸಾರ ಅಂತ. ಹಂಗೆ ಶರಣಬಸಪ್ಪನ ಸಂಸಾರ ಹೆಂಗಿತ್ತು ಅಂತ ಕೇಳಿದ್ರೆ, ಶರಣ ಹೇಳಿದ ಮಾತು ಒಂದು ಚಾಚು ತಪ್ತಿರ್ಲಿಲ್ಲ. ಅಷ್ಟು ಅದ್ಭುತ ಸಂಸಾರ ಅವ್ರದ್ದು. ಯಾವಾಗ ನಮ್ಮ ಸಂಸಾರ ಜಗಳ ಬಂದು ಬೀದಿಗೆ ಬಿತ್ತು ಅಂದ್ರೆ ಅಲ್ಲಿ ಸಂಸಾರದಾಗ ರುಚಿ ಉಳಿಯಂಗಿಲ್ಲ. ಪಂಚಾಯಿತಿಗೆ ಹೋಯ್ತು ಸಂಸಾರದ ಜಂಜಾಟ ಅಂದ್ರೆ ಅಲ್ಲಿ ಚಂದ ಉಳಿಯಂಗಿಲ್ಲ. ಅದು ಸಂಸಾರ ಅಲ್ಲದು, ಚಾವಡಿ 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 ಅಂತಾರೆ. ಈಗೆಲ್ಲ ಚಾವಡಿ ಪಡಿ ಇಲ್ಲ ಈಗ. ಅವಾಗೆಲ್ಲ ಚಾವಡಿಗಳಿದ್ದು. ಊರು ಮುಂದೊಂದು ಚಾವಡಿ ಇರ್ತಿತ್ತು ಅಗಶ್ಯಾಗ. ಏನೇ ಚಾವಡಿ ಯಾರು ನಡೆಸ್ತಿದ್ರು ಗೌಡ, ಕುಲಕರ್ಣಿ, ಊರನ್ನು ಹಿರಿಯವರು. ಭಾಳ ಭಾಳ ದೊಡ್ಡ ವಿಕೋಪಕ್ಕೆ ಹೋಯ್ತು ಅಂದ್ರೆ ಡಿಪಾರ್ಟ್ಮೆಂಟ್ ಬರ್ತಿತ್ತು, ಸರ್ಕಾರದ ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದು ಚೌಡಿ ನಡೀತಿತ್ತು. ಅದು ಚೌಡಿಗೆ ಹೋಯ್ತು ಸಂಸಾರ ಅಂದ್ರೆ ಸಂಸಾರ ಅಲ್ಲ. ಹೆಂಗೆ ಸಂಸಾರ ಅಂದ್ರೆ ನಮ್ಮ ಜಗಳ ನಮ್ಮ ಮನೆಗೆ ಇರ್ಬೇಕು, ಅದು ಬಾಜು ಮನೆಗೆ ಹೆಣ್ಮಗಳಿಗೆ ಗೊತ್ತಿರಬಾರ್ದು, ಅದು ಸಂಸಾರ. ಶರಣರು ಹೆಂಗಿದ್ರು ಅಂದ್ರೆ ಸಂಸಾರ ಮಾಡಿದ್ರು. ಭಾಳ ಮಂದಿ ಬಸವಾದಿ ಶರಣರು ಸಂಸಾರ ಮಾಡಿದ್ರು, ಭಾಳ ಮಂದಿ ಸಂಸಾರ ಮಾಡ್ಯಾರ. ಸಪ್ತ ಋಷಿಗಳು ಪ್ರಪಂಚಕರಿದ್ರು. ಹೆಂಗಿದ್ರು ಅವರು? ಜಗತ್ತು 1000, 5000, 2000, 3 ವರ್ಷ, 3000 ವರ್ಷದ ಇತಿಹಾಸಗಳದಾವ. ನಾನು ಮೊನ್ನೆ ಕಾಶಿಗೆ ಹೋಗಾಗ ರಾತ್ರಿ ಹೋದೆ ನಾನು. ಎಷ್ಟು ಗಂಟೆ ಆಯಿತು ಅಂದ್ರೆ ರಾತ್ರಿ 10:30 ಆಗಿತ್ತು. ಏನು ಚಂದ ಮದುವೆ ಕಾಶಿ ಕಡೆಗೆ ರಾತ್ರಿ ಮಾಡ್ತಾರೆ ಮದುವೆ, ಹಗಲತ್ತು ಮಾಡಂಗಿಲ್ಲ ಅವರು. ಎಷ್ಟು ಚಂದ ಮೆರವಣಿಗೆ ನೋಡ್ಬೇಕು. ನಮ್ಮ ವಿಡಿಯೋ ಹಿಡ್ಕೊಂಡಿನಿ ಪೂರಾ. ನಾನು ಗಾಡಿ ಕೂತಿದ್ದೆ, ವಿಡಿಯೋ ನೋಡ್ಕೋತ ಎಷ್ಟು ಚಂದ ಲೈಟ್ ಗೀಟ್ ಹಿಡ್ಕೊಂಡು ಮೆರವಣಿಗೆ, ಮದಿಮಗ ಸಾರೋಟದಾಗ ಕುಂದ್ರಿಸ್ಕೊಂಡು ಮುಂದೆ ಊಸ್ಕೋತ ಬಾರಿಸ್ಕೋತ ರಾತ್ರಿ ಮದುವೆ ಎಷ್ಟು ಅಲಂಕಾರ. ನಾ ಹೇಳ್ದೇನು, ರಾತ್ರಿ ಒಳಗೆ ಮದುವೆ, ಕಾಶಿ ಒಳಗೆ ಮದುವೆ, ಆ ಕಡೆ ಉತ್ತರ ಪ್ರದೇಶದಾಗ ರಾತ್ರಿನೇ ಮದುವೆ ಆಗ್ತಾವೆ, ಹಗಲತ್ತಾಗಂಗಿಲ್ಲ ಅಲ್ಲಿ. ಅಷ್ಟು ಎಲ್ಲ ರಾತ್ರಿನೇ ಬೀಗರು ಬರೋದು, ಉಣೋದು, ಅಕ್ಕಿ ಕಾಳ, ಎಷ್ಟು ವೈಭವ ಜಾತ್ರೆ, ಲೈಟಿನ ಅಲಂಕಾರ ಏನು, ಎಷ್ಟು ವೈಭವ ಲಗ್ನ. ಒಂದು ಸಲ ಸಿದ್ಧಬಸವ ನಾವು ಹೋಗಿದ್ದೆವು ಬೆಂಗಳೂರಿಗೆ. ಅಲ್ಲಿ ಬಸವ ಕೇಂದ್ರ ಅಂತದ ಚಿತ್ರದುರ್ಗ ಮಠದಾಗಿದ್ದೆವು ನಾವು. ಮಗ್ಗಲ್ದಾಗ ಒಂದು ಮಾರೋಡ್ಯರ ಲಗ್ನ ಇತ್ತು, ದೊಡ್ಡ ಮದುವೆ, ಭಾಳ ಚಂದ, ಭಾಳ ಚಂದ ಮದುವೆ ಅಂದ್ರೆ ನೋಡಬೇಕು.
ನಮ್ಮ ಮದುವೆ ಆತವನು ನೋಡ್ಬೇಕು. ನಮ್ಮ ಮದುವೆ ಒಂದು ಒಂದು ಮೊಳಕಾಲು ಮಟ್ಟ ಉಪ್ಪಿಟ್ಟು ತಿನ್ನೋದು, ಕಾಗದ ತಿಂದು ಚಹಾ ಕುಡಿದ ಬಟ್ಲ ಕಾಲಾಗೆ ಹೋಗುದು, ಹೊಲಸು ಮಾಡಿ ಹಂತಿ ಕಟ್ಟಿ ಹೋಗೋದ ಕಡೆ. ನೋಡಿದೆ ಮದುವೆ, ನೋಡಿದೆ ಸಿದ್ಧಬಸವಂದ. ನೋಡ್ರಿ ಸಿದ್ಧಬಸವ್ರೆ ಹೆಂಗದ ಮದುವೆ ಅಂದೆ. ನಾವು ಮಾರೋಡ ರೊಟ್ಟೆಗೆ ಯಾಕೆ ಹುಟ್ಲಿಲ್ಲ ಅವನು, ಒಂದು ದೇವ್ರಕ್ಕಿಂತಲೂ ಹುಡ್ಸ್ಯ ನೋಡಂದ. ಏನು ಮದುವೆ ಅವ್ರದ್ದು, ಎಷ್ಟು ಸಂಭ್ರಮ. ಒಂದೊಂದು ಧರ್ಮದೊಳಗೆ ಹುಟ್ಟಿಸ್ಯಾನ ದೇವರ, ನೋಡ್ಬೇಕದು ವೈಭವ. ನಮ್ದೇನು ಲಗ್ನ 3 ತಾಸಿನ ಲಗ್ನ ಮುಗಿದೋಯ್ತು ನಮ್ಮದು. 11ಕ್ಕೆ ಬಂದೇವನ, 3ಕ್ಕೆ ಮುಗೀತು, ಕೆಲಸ ಕಿತ್ಕೊಂಡು ಹೋಗೋದೇ ನಮ್ಮದು ಜಾಂಡೆ. ಅಟ್ಟು ವೈಭವದ ಬದುಕು ಕೊಟ್ಟಾನ ದೇವರು ಒಬ್ಬೊಬ್ಬರಿಗೆ. ಏನು ವೈಭವದ ಕೊಟ್ಟಾನ, ಹೆಂಗೆ ಕೊಟ್ಟಾನ. ಅದಕ್ಕೆ ಮಡಿವಾಳಪ್ಪ ಅಂದ, ತಾ ಪಡೆದಿದ್ದು ತನ್ನ ಸಂಗಾಟ, ಶಿವನಿಗೆ ಯಾಕೆ ಬೈತಿ ನಿನ್ನ ಸಂಕಟಕ್ಕೆ? ನೀ ಬಂದಿದಿ ಗಂಟ ಹೊರಲಾಕ, ಸವಿಸುಖ ಮಾಡಿಕೊಂಡು ಉಳ್ಳಾಕ. ದೇವ್ರು ಕೊಟ್ಟಾನಂದ್ರ ಅವ್ರು ಹಿಂದಿನ ಮಾಡಿದ ಪುಣ್ಯದಿಂದ ಕೊಟ್ಟಾನಂತ ಮಡಿವಾಳಪ್ಪ ಅಂದ. ಮಂದಿಗೆ ಯಾಕೆ ಬೈತಿ, ದೇವ್ರಿಗೆ ಬೈತಾಳ ಒಬ್ಬ ಹೆಣ್ಮಗಳು. ನಾನು ಬಾಯಾಗ ಮಣ್ಣು ದೇವರ ನಾನು ಹಿಂಗೆ ಇಟ್ಟ ನೋಡು, ಬಾಯಾಗ ಮಣ್ಣು ದೇವರ ನನಗೆ ಹಿಂಗೆ ಇಟ್ಟಾನಕ್ಕೆ ಅವ್ರಿಗೆ ಹಂಗೆ ಇಟ್ಟಾನ, ನಮಗೆ ಯಾಕೆ ಹಿಂಗೆ ಇಟ್ಟಾನ ಅಂತ ಅರ್ಥ ಮಾಡಿಕೊಂಡು ತಿಳಿದ್ವಿ ಅಂದ್ರೆ ಮಡಿವಾಳಪ್ಪ ಹೇಳೋಣ, ನಾವು ಮಾಡಿದ್ದು ನಮಗದ. ಪುಣ್ಯ ಮಾಡಿದ್ರೆ ಪುಣ್ಯದ ಫಲ ಅದ, ಪಾಪ ಮಾಡಿದ್ರೆ ಪಾಪದ ಫಲ ಅದ. ಯಾವುದೇನು ಕಟ್ಕೋತೀವಿ ಅದು ನಮ್ಮ ಪದರಾಗೆ ಇರ್ತದ. ಪುಣ್ಯ ಮಾಡಲಿ ಪಾಪ ಮಾಡಲಿ, ಪಾಪ ಪುಣ್ಯ ಯಾರಿಗೆ ಬಿಟ್ಟಿದ್ದಲ್ಲದು, ಎಲ್ಲರಿಗೂ ಭೋಗಿಸ್ಲೇಬೇಕದು. ಮೂರು ಪಾಪಗಳದಾವ ಮನುಷ್ಯನಿಗೆ. ಯಾವ್ರಿ ಮೂರು ಪಾಪ ಅಂದ್ರೆ, ಮೂರು ಪಾಪ ಅದಾವ: ಪ್ರಾರಬ್ಧ, ಸಂಚಿತ, ಆಗಾಮಿ. ಮೂರು ಕರ್ಮದ ಪಾಪಗಳದಾವ. ಈ ಮೂರು ಪಾಪಗಳನ್ನು ಕಳ್ಕೊಳ್ಳೋಕ್ಕೆ ಒಂದು ಪಾಪ ಕಳ್ಕೊಳಕ್ಕೆ ಬರಂಗಿಲ್ಲ, ಎರಡು ಪಾಪ ಕಳ್ಕೊಬೋದು ನಾವು. ಸಂಚಿತ ಆಗಾಮಿ ಪಾಪ ಕಳ್ಕೊಬೋದು. ಹೆಂಗೆ ಕಳ್ಕೊಬೋದು ಅಂತ ಕೇಳಿದರೆ, ಇಂಥ ಪುಣ್ಯದ ಕೆಲಸ, ಧ್ಯಾನ, ಜಪ, ತಪ, ಯಾತ್ರ, ಕ್ಷೇತ್ರ, ಪುಣ್ಯದ ಕೆಲಸಗಳನ್ನು ಮಾಡೋದ್ರಿಂದ ಪಾಪ ಹೋಗ್ತದೆ. ಮನುಷ್ಯ ದೇವರ ಧ್ಯಾನ ಜಪ ತಪ ಮಾಡೋದ್ರಿಂದ ಒಂದು ಪಾಪ ಹೋಗ್ತದ, ಇನ್ನೊಂದು ಪಾಪ ಉಳಿತದ. ಪ್ರಾರಬ್ಧ ಕರ್ಮದ ಪಾಪ ಅದು ಎಂದೂ ಹೋಗಂಗಿಲ್ಲದು. ಯಾರಿಗೆ ಹೋಗ್ಲಕ್ಕೆ ಸಾಧ್ಯದ ಅಂತ ಕೇಳಿದರೆ, ಅದ್ಭುತವಾದ ತಪಸ್ಯದ ಬಲ ಯಾವನಲ್ಲಿರ್ತದ ಅವನಿಗೆ ಕಳ್ಕೊಳಕ್ ಬರ್ತದ. ಅದು ಮೂರೂ ಪಾಪಗಳನ್ನು ಕಳ್ಕೊಳ್ಳೋಕ್ಕೆ ಇವು ಮನುಷ್ಯ ಜನ್ಮವನ್ನು ಹುಟ್ಟಿಸಿದ್ದಾನೆ. ಒಂದು ಯಾವ ಪ್ರಾಣಿ ಪಕ್ಷಿಗಳಿಗೆ ಅವು ಮೂರು ಪಾಪ ಕಳ್ಕೊಳಕ್ಕೆ ಆಗಂಗಿಲ್ಲ, ಅವು ಭೋಗಿಸಬೇಕು. ಅವು ಮನುಷ್ಯನಿಗೆ ಮೂರು ಪಾಪಗಳನ್ನು ಕಳ್ಕೊಳ್ಳೋಕ್ಕೆ ಬರ್ತದೆ ಅನ್ನುವಂಥ ಕಾರಣಕ್ಕೆ ಅದಕ್ಕೆ ಮಾನವ ಮನುಷ್ಯ ಮಾನವ ಮಾದೇವನಾಗ್ತಾನೆ ಅಂತ ಹೇಳ್ತಕ್ಕಂಥ ಶಾಸ್ತ್ರ ಹೇಳ್ತದೆ. ಅದ್ಭುತವಾದಂಥ ಈ ಬದುಕ ನಾವು ಚಲೋ ಇಟ್ಕೋಬೇಕು. ಅದಕ್ಕೆ ತಿಳಿಯೋ ಬೇಗನೆ ಕಳೆಯ ಬ್ಯಾಡಿದನು ಈ ಜನ್ಮದನು ಅಂತ ಮಡಿವಾಳಪ್ಪ ಅಂದ.
ತಿಳಿಯೋ ಬೇಗನೆ ಕಳೆಯ ಬ್ಯಾಡಿದನು ಈ ಜನ್ಮ ಹದನು. ಈ ಜನ್ಮವನ್ನು ಕೊಟ್ಟಾನ, ಇದು ಹದ ಮಾಡಿ ಇದಕ್ಕೆ ಬದುಕಿಗೆ ಮಹತ್ವ ಕೊಡು. ನೀನು ಅಡ್ಡದಿಡ್ಡ ತಿರುಗಾಡಿ ಹರಿಗಾಡಿ ಹೊತ್ತು ಗಳದಿ ಅಂದ್ರೆ ನಿನ್ನ ಜನ್ಮಕ್ಕೆ ಇದಕ್ಕೆ ಬಂದದ್ದಕ್ಕೆ ಮುಂದೆ ಶರೀರ ಏನಂತದ, ಎಂಥವನ ಕೈಯಾಗ ಸಿಕ್ಕಿನೋ ಯಪ್ಪ ಅಂತದ. ಒಬ್ಬೊಬ್ರು ಒಂದು ಮೊನ್ನೆ ಬಸ್ ಸ್ಟ್ಯಾಂಡಾಗ ನೋಡಿದೆ, ಒಬ್ಬ ಕುಡಿದು ಮಂದಿ ಇಲ್ಲಿ ಇದು ಮಾಡ್ತಾರಲ್ಲ, ಅಲ್ಲಿ ಮಕ್ಕೊಂಡ ನೋಡಿ ಕುಡ್ದಕ್ಕೆ ಕಿದು ಚಲೋ ಪ್ಯಾಂಟ ಪ್ಯಾಂಟ್ ಹಾಕೊಂಡು ನಾನು ಚಂದಾಗೇನ ನೋಡ್ಲಕ್ಕ ಹೆಂಗೆ ಬದುಕು ಎಷ್ಟು ಚಂದ ಇರ್ಬೇಕು ಇದಕ್ಕೆ, ಎಷ್ಟು ಅತಿಮಿತಿ ಇರ್ಬೇಕು ಇದಕ್ಕೆ, ಲೆಕ್ಕ ಅದ ಇದಕ್ಕೆ. ಸಿಕ್ಕಂಗೆ ಮಾಡೋದು, ಸಿಕ್ಕಂಗೆ ತಿನ್ನೋದು, ಸಿಕ್ಕಂಗೆ ಕುಡಿಯೋದು, ಮಾಡಬಾರ್ದು ಕೆಲಸ ಮಾಡೋದು, ಪಾಪದ ಕೆಲಸ ಮಾಡೋದು ಮಾಡಿದ್ರೆ ಹೆಂಗೆ ನಾವು ಪುಣ್ಯ ತರ್ತೀವಿ? ಇದು ಕರ್ಮದಿಂದ ಹುಟ್ಟ್ಯದಂತ ಹೇಳ್ತಾನೆ ಮಡಿವಾಳಪ್ಪ. ಈ ಕರ್ಮ ಧರ್ಮ ಸಂಯೋಗದಿಂದ ಈ ಜನ್ಮ ಬಂದದ, ಇದನ್ನು ಸಾಕಾರಗೊಳಿಸ್ಬೇಕು. ಶರಣರು ಅವರು ಸಂಸಾರಿಕರು, ಭಾಳ ದೂರಿನವರಲ್ಲ, ನಮ್ಮ ಅರಳಗುಂಡಿಗೆ ಇಲ್ಲೇ 10 ಕಿಲೋಮೀಟರ್ ಮೇಲೆ ಇದ್ದವರು ಶರಣರು. ದೊಡ್ಡ ಬದುಕು ಕೊಟ್ಟು ಹೋದರು, ಜಗತ್ತಿಗೆ ಸಂದೇಶ ಕೊಟ್ಟರು, ದಾಸೋಹದ ಸಂದೇಶ ಕೊಟ್ಟರು, ಪ್ರಾಣಿ ಪಕ್ಷಿಗಳಿಗೆ ಪ್ರೀತಿ ಮಾಡುವುದಂತೂ ಕಲಿಸಿದರು, ಹಕ್ಕಿ ಪಕ್ಕಿಗಳಿಗೆ ಅನ್ನ ಕೊಡೋದು ಕಲಿಸಿದರು, ಪ್ರಾಣಿಗಳಿಗೆ ಪ್ರೇಮ ಮಾಡೋದು ಕಲಿಸಿದರು, ಪ್ರೀತಿ ಮಾಡೋದು ಕಲಿಸಿದರು. ಅನೇಕ ಸಂಸ್ಕಾರಗಳನ್ನು ಕೊಟ್ಟು ತನ್ನ ಸತಿಪತಿ ಬದುಕನ್ನು ಸಮಾಜಕ್ಕೆ ಮುಡುಪಿಟ್ಟು ಶರಣರು ನಾವು ಸಂಸಾರಕ್ಕೆ ಹೀವಿ ಅನ್ನೋದು ಕಲ್ಪನೆ ಇರಲಾರ್ದೆ ಬದುಕಿದ್ರು ಅವರು. ಅವ್ರ ಬದುಕೇನು ಅಂತ ಶಿವನ ಪೂಜೆ, ಇಷ್ಟಲಿಂಗ ಪೂಜೆ, ದಾಸೋಹ, ಬಂದವ್ರನ್ನ ಪ್ರೀತಿಯಿಂದ ಕಾಣುವಂಥ ಬದುಕನ್ನು ಕಂಡುಕೊಂಡಿರ್ತಕ್ಕಂಥ. ನಿಮ್ಮ ಮನೆಗೆ ಏನೂ ಮಾಡೋದು ಬೇಕಾಗಿಲ್ಲ, ನಿಮ್ಮ ಇದ್ದವ್ರಿಗಿಟ್ಟು ಪ್ರೀತಿ ಮಾಡಿರಿ, ಇದ್ದವ್ರಿಗಿಟ್ಟು ಚಂದ ನೋಡ್ಕೋರಿ, ಸೊಸಿ ಅತ್ತಿನ ನೋಡ್ಕೋರಿ, ಅತ್ತಿ ಸೊಸಿನ ನೋಡ್ಕೋರಿ. ಈ ಬದುಕನ್ನು ಚಂದ ಅವ್ರಿಗೆ ನೀವು ಯೋಗಕ್ಷೇಮ ನೋಡ್ರಿ, ಅವ್ರ ಕಲ್ಪನೆಗೆ ನೀವು ನಿಲುಕಿಸ್ಕೋರಿ, ಮತ್ತು ಏನಾರ ಹೆಚ್ಚು ಕಡಿಮೆ ವ್ಯವಹಾರಗಳು ತೊಂದರೆ ಆದ್ರೂ ಅದು ಸರಿಪಡಿಸ್ಕೋರಿ. ಅದು ಬದುಕು ಬಹಳ ದಿನ ಇರಂಗಿಲ್ಲ. ನಮ್ಗೆ 50 ವರ್ಷ ಆಯ್ತಲ್ಲ, ನಮ್ಗೆ ಇದು ಚಾಲು ಐತಿ. ನಮ್ಗೆ ಎಲ್ಲ ರೋಗಗಳು ಬಂದು ಜಮಾ ಆತಾವ. ನಮ್ಗೆ ರೋಗ ಬರ್ಲಕ್ಕೆ ಚಾಲು ಅದುವೇ. ಒಂದು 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 ನೋಟಿಸ್ ಬರ್ತದೆ, ಒಂದು ಕಣ್ಣಿನ ನೋಟಿಸ್ ಬರ್ತದ, ಒಂದು ಕಿವಿ ನೋಟಿಸ್ ಬರ್ತದ, ಒಂದು ಹಲ್ಲಿನ ನೋಟಿಸ್ ಬರ್ತದ, ಒಂದು ಮೊಳಕಾಲ ಮೊಳಕೈ ನೋಟಿಸ್ ಬರ್ತದ. ನೋಟಿಸ್ ಅಂದ್ರೆ ಗೊತ್ತಾಯ್ತಿಲ್ಲ ನಿಮ್ಗೆ? ಗೊತ್ತಾಯ್ತಿಲ್ಲ ಯಪ್ಪ ಸಾಬ? ಕಲ್ಲು ಹಲ್ಲು ಹೋತಾವ. ಮೊದಲು ಎಷ್ಟು ಚಲೋ ಇರ್ತಾವ ನೋಡ್ರಿಲ್ಲ, ಹಲ್ಲು ಹೋಗೋ ನೋಟಿಸ್ ಬತ್ತು, ಹಲ್ಲು ಹೋದವು. ಕಿವಿ ಕಿವುಡ, ಕಣ್ಣ ಕಣ್ ಕಾಣಲಾರ್ದಂಗೆ, ಮೊಳಕಾಲ ಮೇನಿ ನಡಿಲಾರ್ದಂಗೆ, ಕೈ ಏಳಲಾರ್ದಂಗೆ, ತಲೆ ಓಡ್ಲಾರ್ದಂಗೆ ಎಲ್ಲ ನೋಟಿಸ್ ಬಂದು ಎಲ್ಲ ಕಡಿ ನೋಟಿಸ್ ಒಂದು ಬರ್ತದೆ. ಯಾವುದು ಹೋಗೋದು.
ನೋಟಿಸ್ ಬರ್ತದಿಲ್ಲ ನಮ್ಗೆ, ಕಡೆಗೆ ಒಂದು ವಾರ್ನಿಂಗ್ ಬರ್ತದ ಅಂತಿರ್ತಾರ, ಯಪ್ಪ ನಮ್ಗೆ ಯಾವಾಗ ಬರ್ತದೋ ಟಪಾಲ್ ಯಾವಾಗ ಬರ್ತದ, ಮುದುಕಿ ಕೂತಿರ್ತದ ಬಾಗಲ್ದಾಗ, ಮನೆ ಬಾಗಲ್ದಾಗ ಕೂತಿರ್ತದ, ಯಪ್ಪ ನಮ್ಗೆ ಯಾವಾಗ ಬರ್ತದೋ, ನಾ ಏನು ಬರ್ತದ ನಾ ಕೇಳ್ತೀನಿ, ಸಾವು ಯಾವಾಗ ಬರ್ತದೋ ಅಂತ ಕೇಳ್ತಾಳೆ. ಅಂದ್ರೆ ನೋಟಿಸ್ ಕಾಯ್ಕೋತ ಕುಂತಿರ್ತಾಳೆ, ಪರಮಾತ್ಮ ನೋಟಿಸ್ ಕಳಿಸ್ತಾನೆ ನಿಮ್ಗೆ. ಅದಕ್ಕೆ ಈ ಬದುಕು ಭಾಳ ಮಹತ್ವದ್ದದ. ಈ ಬದುಕ 84 ಲಕ್ಷ ಜೀವರಾಶಿ ಒಳಗೆ ಶ್ರೇಷ್ಠವಾದ ಮನುಷ್ಯನ ಈ ಜನ್ಮವನ್ನು ವ್ಯರ್ಥಗಳಿಬಾರ್ದು, ಇದಕ್ಕೆ ಟೈಮ್ ವ್ಯರ್ಥಗಳಿಬಾರ್ದು. ಅದಕ್ಕೆ ಮುತ್ತೆ ಮಡಿವಾಳಪ್ಪ ಇಲ್ಲೇ ಅಂದ, ಹಂಗೆ ಹಿಂಗೆ ಹೊತ್ತುಗಳದು ಹಿಂಗೆ ನೀ ಸತ್ತು ಹೋದಿ, ಹಂಗೆ ಹಿಂಗೆ ಹೊತ್ತುಗಳದು ಹಿಂಗೆ ಸತ್ತು ಹೋದಿ. ಅವ್ರದಿಟ್ಟು ಮಾತಾಡ್ದೆ, ಇವ್ರದಿಟ್ಟು ಮಾತಾಡ್ದೆ, ಅಲ್ಲಿಟ್ಟು ಕೂತಿ ಇಲ್ಲಿಟ್ಟು ಕೂತಿ, ಅವ್ರದಿಟ್ಟು ಸುದ್ದಿ ಮಾತಾಡ್ದೆ, ನಮ್ಮ ಸಂಬಂಧ ಇಲ್ಲದ ಸುದ್ದಿನೇ ಮಾತಾಡೋದು. ಯಾರ್ದೋ ಊರಾಗ ಜಗಳ ಆಗಿದ್ದು ಇಲ್ಲಿ ಮಾತಾಡೋದು ನಾವು ಕೂತು ಸುಮ್ಮನೆ ವೆಸ್ಟಲ್ಲಿ ನಮ್ಮದು ಬದುಕು ಸಮಯ ಹೋಗ್ತದ. ಒಂದು ಕಾಟ ಹೆಂಗೆ ಗಡಿಯಾರದ ಕಾಟ ಸೆಕೆಂಡ ನಿಮಿಷ ತಾಸು ಹೆಂಗೆ ಬರ್ತದ, ಹಂಗೆ ನಮ್ಮ ಆಯುಷ್ಯನೂ ಕೂಡ ಸಾವಕಾಶ ತಿರ್ಕೋತ ಕಡಿಮೆ ಆಗ್ತದೆ. ಈ ಸದ್ ಕೂತಿರಲ್ಲ, ಈ ಸಮಯ ಹೋಗ್ತದೆ. ನಮ್ಮ ಸಾವಿನೊಳಗೆ ಕಡಿಮೆ ಆಕೋತ ಹೊಂಟದ. ಈಗ ನಾವು ಇರ್ತೀವಿ ಅಂತ ಭಾಳ ತಿಳ್ಕೊಂಡಿವಿ, ಇರಂಗಿಲ್ಲ ನಾವು. ನಮಗೆ ಒಂದು ನಿಮಿಷ ಸೆಕೆಂಡ್ನಾಗ ನಮ್ಮ ಸಾವು ಹಂಗೆ ಸಮೀಪ ಆಗ್ತೋ ಆಗ್ತಾ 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 ಕಾಟ ಮುಗಿದು ಬಾರಾಕ್ ಬತ್ತು ಅಂದ್ರೆ ಮುಗೀತು, 12ಕ್ಕೆ ಮುಗೀತು ನಮ್ಮದು. ಹಂಗೆ ಈ ಆಯುಷ್ಯ 100 ವರ್ಷ ಕೊಟ್ಟಾನ ದೇವರ. 100 ವರ್ಷದಾಗ ಯಾರೂ ಬಳಕಾಗಲ್ಲ. ಈಗ ಈಗಿನ ವಾತಾವರಣ, ಈಗಿನ ಊಟ, ಈಗಿನ ವ್ಯವಸ್ಥೆ, ಈಗಿನ ಚಟ, ಈಗಿನ ಸಮಯದೊಳಗೆ 100 ವರ್ಷ ಯಾವನು ಭಾಳ ಮಂದಿ ಸತ್ತಾರ ಅಂದ್ರೆ ಕೇಳ್ರಿ, 60 65 ವರ್ಷ ಕೊನೆ. ಹಳಿ ಮಂದಿ ಅವು 80 ವರ್ಷ ಬದುಕಿ ಸತ್ತವು. 80 ವರ್ಷ ಆದ್ರೆ ಲಾಸ್ಟ್ ಅವ ಊರಾಗ ಸೆಂಚುರಿ ಹೊಡೆದಂಗೆ ಅವ. 80 ವರ್ಷ ಲಾಸ್ಟ್, 60 65 ವರ್ಷ. ಕೇಳ್ರಿ ನೀವು ಸತ್ತವ್ರ ಸುದ್ದಿ ಕೇಳ್ರಿ, ಎಷ್ಟಪ್ಪ ಅವನಿಗೆ ವರ್ಷ 60 ಆಗಿದ್ದು ರೀ, ಎಷ್ಟಾಗ್ಯಾವ 65, ಭಾಳ 55. ಹಾರ್ಟ, ಶುಗರ, BP ಇವೆಲ್ಲ ಬಂದಾವ. ಯುವಕರ್ದಾಗ ಭಾಳ ಭಾಳ ಮಂದಿ ನಾಶ ಆಗಿ ಹೋಗ್ತದ. ಈ ಜಗತ್ತು ನಾಶ ಮಾಡೋದು ಭಗವಂತನಿಗೆ ಗೊತ್ತದ, ಅದು ಹುಟ್ಟಿಸೋದು ಗೊತ್ತದ, ಸಾವನು ಗೊತ್ತದ. ಇದನ್ನು ನಿಯಂತ್ರಣ ಮಾಡುವಂಥದ್ದು ಶಕ್ತಿ ಯಾರಲ್ಲಿದ ಅಂದ್ರೆ ಆ ಪರಮಾತ್ಮ ಬಲ್ಲಿದ. ಅವನೇ ಇದೆಲ್ಲ. ನಾವು ಸುಮ್ಮನೆ ನಾವು ಬಾಡಿಗೆ ಮಂದಿ ಇದ್ದಂಗೆ, ಒಂದು ಮನ್ಯಾಗ ಬಾಡಿಗೆ ಮನೆ ಮುಗೀತಂದ್ರೆ ಹೆಂಗೆ ಹೊರಗೆ ಹಾಕ್ತಾರ, ಹಂಗೆ ನಮ್ಮ ಬಾಡಿಗೆ ಇದ್ದಂಗೆ. ದೇವರ ಮನೆ ಇದು, ಬಾಡಿಗೆದಾರರಿದು, ಜೀವಿದು. ದೇವರ ಮನೆಯೊಳಗೆ ಬಾಡಿಗೆದಾರ ಇದ್ದಂಗೆ ನಾವು ಒಂದು ಮನ್ಯಾಗ ಇದು ದೇವರ ಲೋಕದ, ಇದ್ರೊಳಗೆ ನಾವು ನಮ್ಮ ಮನೆ ಅಂತ ತಿಳ್ಕೊಂಡಿವಿ. ನಮ್ಮ ಮನೆ ಅಲ್ಲೇ ಅಲ್ಲ. ನಮ್ಮ ಮನೆ ಯಾವ್ದು ಕಾಯಂ ಮನಿ ಹೇಳ್ರಿ? ನಮ್ಮ ಮನೆ ಯಾವ್ದು ಕಾಯಂ? ಮೂರು ಮೊಳದ ಮನಿನೇ ನಮ್ಮ ಕಾಯಮ. ಇದು ನಮ್ಮದ ತಿಳ್ಕೊಂಡಿರಿ. ನೀ ಸತ್ತ ಬಳಕ ಮತ್ತೆ ಸಸಿ ಬಂದು ಸೇರ್ತಾಳೆ ಒಳಗೆ.
ಆಕಿ ನನ್ನ ಕಾಯಂ ಅಂತಾಳ, ಆಕಿ ಮುದುಕಿಯಾಗಿ ಸಾಯ್ತಾಳ, ಮತ್ತೊಬ್ಬಾಕಿ ಬರ್ತಾಳ, ಆಕಿ ಬಂದು ಏನಂತಾಳ, ಇದು ನನ್ನ ಮನೆ ಅಂತಾಳ, ಇದು ಮುದುಕಿ ಸತ್ತು ಹೋಗ್ತದೆ, ಇದು ಹೊರಗೆ ಹೋಗಿ ಬಂತಾರೆ, ಇದಕ್ಕೆ ಅದು ಒಳಗೆ ಹೋಗ್ತದೆ. ಹಿಂಗೆ ಬಾಡಿಗೆ ಮನೆ ಇದ್ದಂಗೆ ನಾವು ಅದು ಅರ್ಥ ಮಾಡಿ ಬದುಕಿದ್ರು ಮಡಿವಾಳಪ್ಪನವ್ರು. ಭಾಳ ಚಂದ ಸಂದೇಶ ಕೊಟ್ಟರು ಈ ಮಹಾತ್ಮ. ಎಂಥ ಮಡಿವಾಳಪ್ಪನ ಸಂದೇಶ, ಅವನ ವಿಚಾರಗಳು ನಾವು ತಿಳ್ಕೊಂಡಿವಿ ಅಂದ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ತದೆ. ಯಾರೂ ಕಟ್ಕೊಂಡು ಒಯ್ಯಂಗಿಲ್ಲ, ಕಟ್ಕೊಂಡು ತಣಂಗಿಲ್ಲ. ಚಂದ ಉಂಡ್ರಿ ತಿನ್ರಿ. ಅದಕ್ಕೆ ಮಡಿವಾಳಪ್ಪ ಅಂದಾನ, ಉಂಡದ್ದು ಹುಟ್ಟುದ್ದು ನಿನ್ನ ಹೊಟ್ಟಿಗಾಯಿತು, ಉಂಡದ್ದು ಹುಟ್ಟುದ್ದು ನಿನ್ನ ಹೊಟ್ಟಿಗಾಯಿತು, ಇಟ್ಟಿದ್ದಿಲ್ಲೇ ಉಳಿತು. ದಾನ ಧರ್ಮ ಕೊಟ್ಟಿದ್ದು ದಾರಿ ಬುತ್ತಿಗಾಯಿತು, ಮುಂದಿನ ಹೊತ್ತಿಗಾಯಿತು. ಧೀರುಭಾಯಿ ಅಂಬಾನಿ ಹುಟ್ಟ್ಯಾನಂದ್ರೆ ಸುಮ್ಮನೆ ಹುಟ್ಟ್ಯಾನ? ಹಿಂದಿನ ಜನ್ಮದಾಗ ಎಷ್ಟು ಜನ್ಮದ ಪುಣ್ಯ ಮಾಡ್ಯಾನ ಹುಟ್ಟ್ಯಾನವ ಅಂತ ಮನ್ಯಾಗ. ಆ ಧೀರುಭಾಯಿ ಹೆಂಡತಿ ಬಂದಾಳ ಅಂದ್ರೆ ಆಕಿ ಎಷ್ಟು ಎಷ್ಟು ಶ್ರೀಮಂತಿದ್ರು, 25,000 ರೂಪಾಯಿ ಒಂದು ಕಾಫಿ ಕುಡಿತಾಳ ದಿನ. ಎಟ್ಟವ? 25,000 ರೂಪಾಯಿದು ಒಂದು ಕಾಫಿ ಕುಡಿತಾಳ. 700 ಕೋಟಿ ರೂಪಾಯಿ ಮನ್ಯಾಗಳ. ಅವ್ರ ಮನ್ಯಾಗ 6 ಮಂದಿ ಅರ, 3,000 ಮಂದಿ ಕೆಲಸಗಾರರ ಮನ್ಯಾಗ. ಹೆಂಗದ ನೋಡಿ ಜಗತ್ತು ಹೆಂಗಿಟ್ಟಾನ, ಎಂತಿತ್ತವ್ರಿಗೆ ಏನೇನು ಇಟ್ಟಾನ. ಬಂಗಾರ ಚಪ್ಪಲಿ ಹಾಕೊಂಡು ಹೋಗೋಷ್ಟು ಶ್ರೀಮಂತಿ ಕೊಟ್ಟಾನ. ಎಲ್ಲರಿಗೆ ಆಗಂಗಿಲ್ಲದು, ಸಿಗಂಗಿಲ್ಲದು. ಹಿಂದಿನ ಪುಣ್ಯ ಬಂದರೆ ಕಲಿತದದು ಬಂದು. ಅದಕ್ಕೆ ನಾವು ಪುಣ್ಯ ಮಾಡೋಣ ಅಂತ ತಿಳ್ಕೊಂಡು ಶರಣರ ಪುರಾಣದಲ್ಲಿ ನೀವೆಲ್ಲ ಬೀಗರು ಊಟ ಹಾಕಿರಲ್ಲ ನಿಮ್ಗೆ? ನಾ ಇಲ್ಲ.
ಕೂತರಿ ಕಾಯ್ಕೊಂಡು ಯಾವಾಗ ಬಿಡ್ತಾರೆ?
ಏ ಚಿದಾನಂದ, ತುಪ್ಪ ತಂದಿರಿಲ್ಲ? ತಂದಾರ. ಸಕ್ರೆ ತುಪ್ಪ ಅಂತ ಮಾಡ್ತಿದ್ರು ನಾವು ಸಣ್ಣರಿದ್ದಾಗ. ಒಂದು 2 ಕಿಲೋ ಸಕ್ರೆ ಅಡಿ ಮಾಡಿ ಅದ್ರಾಗ ಒಂದು ಪಾವು ಕಿಲೋ ತುಪ್ಪ ಹಾಕೋರು. ಎಷ್ಟು ಜಾಬದಲ್ಲಿ ಮಂದಿ, ಹೌದಿಲ್ರಿ? ಏ ಸಕ್ಕರೆ ತುಪ್ಪ ಸಕ್ಕರೆ ತುಪ್ಪ ಅನ್ನೋರು. ನಾನು ಏನು ಸಕ್ಕರೆ ತುಪ್ಪ ಅಂದ್ರೆ ಯಾಕ್ರಿ ಹಲಗಡಿನಾಗ ಹಾಕ್ತಿದ್ರು, ತಿರ್ಸ್ತಿದ್ರು. ಸಕ್ಕರೆ ತುಪ್ಪ ನೀಡ್ತಾರೆ ನಿಮ್ಗೆ ಉಣಕತ್ರಿ. ಎಲ್ಲರೂ ಚಂದ ಮದುವೆ ಸಮಾರಂಭ ಮಾಡಿದ್ರಿ, ಭಾಳ ವೈಭವದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ. ಯಾವ ಎಲ್ಲರೂ ಬಂದಿರಲ್ಲ ಎತ್ತಾಳದವ್ರು ಮನ್ಯಾಗ ಹಾರ. ಮನ್ಯಾಗ ಇದ್ದವ್ರಿಗೆ ನಿಮ್ಗೆ ಯಾರು ಜೇ ಹೊಡ್ರಿ ಬಿಡ್ರಿ, ಅಲ್ಲಿ ಲಿಸ್ಟ್ ಕೊಡ್ತೀನಿ ಮನ್ಯಾಗಿದ್ದವ್ರಿಗೆ. ಎಲ್ಲರೂ ಬಂದಿರಿ, ಚಲೋ ಆಯಿತು. ಸಣ್ಣ ಊರದ ಆದ್ರೂ ಇಷ್ಟು ಜನ ಬಂದಿರಲ್ಲ. ನಮ್ಮೂರಾಗ ನೋಡ್ಬೇಕು. ಯಾಕಪ್ಪ ಓ ಸಂಚಾಲಕರೇ, ವಿಠ್ಠಲವ್ರೆ, ನಮ್ಮ ಊರಾಗ ಕಿವಿ ಹಿಡಿದು ಕಿತ್ತಿದ್ರು ಬರಂಗಿಲ್ಲ, ಜೋರ್ ಮಾಡಿ ತರ್ಬೇಕು ಅವ್ರಿಗೆ ಇನ್ ಮ್ಯಾಲ. ಹಂಗೆ ನಮ್ಮ ಊರಾಗ ಯಾಕನ ನಮ್ಮ ಊರಾಗ ಮಂದಿನೇ ಕಿತ್ತಲ್ಲ ಅವ್ರು. ಏನದನ ಅಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಬೇಕಾಗ್ಯದ. ಅದನ್ನು ಇವಾಗ ಸ್ವಲ್ಪ ಮುಂದಿನ ವರ್ಷ ವ್ಯತ್ಯಾಸ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ. ಅದು ಥಂಡಿ ಒಂದು ಇರ್ತದೆ ನಮ್ಮ ಜಾತ್ರೆ ಟೈಮ್ದಾಗ, ಅದೊಂದು ಥಂಡಿ ಒಂದು ಮೂಲಾಗಿರ್ತದೆ, ಅದೊಂದು ಯಾವನ ಹೇಳಿ ಮನ್ಯಾಗ ಕೂತ್ಬಿಡ್ತಾರೆ. ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೀವೆಲ್ಲ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿರಿ. ಪುರಾಣ ಭಾಳ ಚೆಂದಾಗ್ಯದ, ಅತಿಥಿಗಳು ಬಂದಾರ, ಎಲ್ಲ ಸನ್ಮಾನ ಮಾಡೀರಿ, ಎಲ್ಲ ಸುಂದರವಾಗಿ ಕಾರ್ಯಕ್ರಮ ನಡೆದು ಬಂದದ ಅಂತ ಭಾವಿಸ್ಕೊಂಡು ಈ ಕಾರ್ಯಕ್ರಮಕ್ಕೆ ಅಕ್ಷತೆ ಬೀಳ್ತಾವ, ಶಾಸ್ತ್ರಿಗಳು ಮಂತ್ರ ಓದ್ತಾರೆ. ನಾವಿಟ್ಟು ಆಶೀರ್ವಾದ ಮಾಡಿ ಶರಣಬಸಪ್ಪನ ಬೀಗರಿಗೆ, ಮಾಶಾಳದವ್ರ ಬೀಗರಿಗೆ ಆಯರ್ ತಂದಾರನ್ರಿ. ಈ ಮಾಡ್ಬೇಕಲ್ಲ, ಆಯರ್ ಮಾಡ್ಲಾರ್ದಂಗೆ
ಆಯರ್ ಮಾಡ್ಬೇಕು, ಮಾಡ್ಕೋಬೇಕು ಈಗ.
ಆಯರಿ ಅದೊಂದಲ್ಲ, ಮತ್ತು ಬಟ್ಟೆ ಶಾಲ ಫಲ ಅಂತಂದ್ರೆ ಏನಿಲ್ಲ, ಸುಮ್ಮ ಒಣ ಒಣ ಒಟ ಒಟ ಆಯ್ತು.
ಇಲ್ಲ, ಒಬ್ರಿಗೊಬ್ರು ಶಾಲಾರಿ ಟೋಪಿ ಹಾಕೋರಿ ಮತ್ತೆ.
ಇದು ಏನು ತಂದಂಗೆ ಕಾಣಲ್ಲ. ಒಂದು ಐದು ಮಂದಿಗಾರ ಟೆಪ್ಪಿ ಟಯಲ್ ಮಾಡ್ಬೇಕಾಯ್ತು. ಯಾಕ್ರಿ? ಹಾ. ಹ್ಞೂ, ಇದು ಭಾಳ ಚಲೋ ಮಾಡಿದ್ರಿ. ಸುಮ್ಮ ಒಬ್ಬ ಎಲ್ಲರಿಗೂ ಹಚ್ಚಿರಲ್ಲ ಸಾಕಿದೆ. ಇದೇ ಲಗ್ನದೊಂದು ಶಾಲ ಅಂತ ತಿಳ್ಕೊಂಡು ಈಗ ಎಲ್ಲರೂ ಅಕ್ಷತೆ ಹಾಕ್ತೀರಿ. ಎಲ್ಲರೂ ಎದ್ದು ನಿಂತು ಅಕ್ಷತೆ ಹಾಕಿ ಪ್ರಸಾದ ವಾರು ತಪ್ಪಿಸ್ಬೇಡ್ರಿ. ಇದು ಶರಣಬಸಪ್ಪನ ಪ್ರಸಾದ ಅದ. ಇದು ನಮ್ಮ ಮನೆಯಾಗಿರೋದು ಊಟ, ನಮ್ಮ ಮನೆಯಾಗಿರೋದು ಪದಾರ್ಥ, ಇಲ್ಲಿರೋದು ಪ್ರಸಾದ. ಈ ಪ್ರಸಾದ ಎಲ್ಲರೂ ಮಾಡ್ಕೊಂಡು ಹೋಗ್ತೀರಿ ಅಂತ ಭಾವಿಸ್ಕೊಂಡು ಮುಂದಿನ ಕಾರ್ಯಕ್ರಮಗಳು ಏನು ನಡೀತಾವ ಅನ್ನೋದು ನಮ್ಮ ಬಸಗೌಡರು ಓದಿ ಹೇಳ್ತಾರೆ. ತಾವೆಲ್ಲರೂ ಶಾಂತ ರೀತಿಯಿಂದ ಕುಂದರೀತೀನಿ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳು ವಿರಾಮ.